ನಮ್ಮ 1239 ಜಾಬ್ ಕಾರ್ಡ್ ಎಲ್ಲರೂ ಹೆಚ್ಚೆಚ್ಚು ಹೆಚ್ಚೆಚ್ಚು ಭಾಗವಹಿಸ್ಬೇಕು, ಇವ್ರು ಉಪಯೋಗ ಪಡ್ಕೋಬೇಕು. ಏನಂದ್ರೆ, ಈಗ ಎಕ್ಸಾಂಪಲ್ ಚರಂಡಿ ಮಾಡ್ತಿರ್ತೀವಿ. ಚರಂಡಿ ಮಾಡ್ಬೇಕಾದ್ರೆ ಈಗ ಹೈಯೆಸ್ಟ್ ನಮಗೆ ಫಂಡ್ ಆರ್ಥಿಕವಾಗಿ ಸಪೋರ್ಟ್ ಇರುವಂತ ಸ್ಕೀಮ್ ಇದೆ. ಅವಾಗ ಏನಾಗ್ತದೆ, ರೋಡ್ ಮಾಡ್ತಿರ್ತಾರೆ, ಚರಂಡಿ ಮಾಡ್ತಿರ್ತಾರೆ. ಆವಾಗ ಏನಂದ್ರೆ, ಸರ್ ನಮ್ದು ಹಾಕ್ರಿ ಜಾಬ್ ಕಾರ್ಡ್, ನಮ್ಮೂರ್ನಲ್ಲಿ ಕೆಲಸ ಆಗ್ತಾ ಇದೆ, ನಾವೆಲ್ಲ ಬಿಡ್ಸ್ಕೊಡ್ತೀವಿ, ನಾವ್ ಏನ್ ನಿರೀಕ್ಷೆ ಮಾಡಲ್ಲ. ನಮ್ಮ ಉದ್ದೇಶ ಏನಂದ್ರೆ ನಮ್ಮೂರ್ನಲ್ಲಿ ಕೆಲಸ ಆಗಂತದ್ದು ಅನ್ನೋದು ಒಂದು ಭಾವನೆ, ಒಂದು ಪಾಸಿಟಿವ್ ಭಾವನೆ ನಮ್ ಜನರಲ್ಲಿ ಬರ್ಬೇಕು. ಆವಾಗ ಏನಾಗ್ತದೆ, ಕೆಲಸಗಳು ಚೆನ್ನಾಗಾಗ್ತದೆ. ಈಗ ಏನಂದ್ರೆ, ಈಗ ಯಾರೋ ತುಂಬಾ ಕಷ್ಟಪಟ್ಟು ಜೇಬ್ನಲ್ಲಿ ದುಡ್ಡಾಕಿ ಒಂದ್ ಚರಂಡಿ ಮಾಡ್ತಿರ್ತಾರೆ. ದುಡ್ಡಾಗಿದ್ದ ತಕ್ಷಣ ನಮ್ಗ್ ಬಂದೈತೆ ನಾವು ಬಿಟ್ಕೊಡಲ್ಲ ಅಂದಾಗ ಈ ಕೆಲಸಗಳಾಗಲ್ಲ. ಆ ಕಾರಣಕ್ಕಾಗಿ ಈಗ ಈ ಸ್ಕೀಮ್ ನಲ್ಲಿ ವಲಸೆಯನ್ನು ತಡೆಗಟ್ಟಂತ ಉದ್ದೇಶ ಇದೆ. ಯಾವುದೇ ಕಾರಣಕ್ಕೆ ವಲಸೆ ಕಾರ್ಮಿಕರನ್ನ ನಾವು ತಡೆಗಟ್ಟುವಂತದ್ದು ಒಂದು ಅನುಕೂಲನ ನಾವು ಮಾಡ್ಬೇಕು. ಈ ಸ್ಕೀಮ್ ನ ನಾವು ಉಪಯೋಗಿಸ್ಕೊಂಡು ಚೆನ್ನಾಗಿ ಸಂಬಂಧಪಟ್ಟಂಗೆ ಅವರು ಸ್ಕೀಮ್ ವೈಸ್ ಏನೇನ್ ಕೆಲಸ ಆಗಿದೆ ಅಂತ ಹೇಳಿ ಅವ್ರು ಓದ್ ಹೇಳ್ತಾರೆ. ಯಾರು ದುಡ್ಡು ಆಯ್ತು, ಯಾರ ಮನೆಗೆ ಇದರಿಂದ ನಮ್ಗೆ ಆರ್ಥಿಕವಾಗಿ ನೆರವಾಗಿದೆ, ಯಾರು ಇಪ್ಪನೇಳು ಸೊಪ್ಪು ಬೆಳೆದಿದ್ದಾರೆ, ಯಾರು ದನದೊಡ್ಡಿ ನಿರ್ಮಾಣ ಮಾಡೋದು, ಎಲ್ಲಿ ಚರಂಡಿ ಆಗೈತೆ, ಇವೆಲ್ಲವೂ ಡೀಟೇಲ್ ಆಗಿ ಹೇಳ್ತಾರೆ. ನಿಮ್ಮೂರಿಗೆ ಸಂಬಂಧಪಟ್ಟಂಗೆ ಏನಾದ್ರು ನಿಮ್ದು ಒಂದು ಅನಿಸಿಕೆ, ಅಭಿಪ್ರಾಯಗಳು, ಸಲಹೆ ಸೂಚನೆಗಳಿದ್ರೆ ನೀವು ಕೊಡ್ರಿ. ಆಮೇಲೆ ಚರ್ಚೆಯನ್ನು ಮುಂದುವರ್ಸೋಣ. ಇಷ್ಟು ಹೇಳಿ ನಾನು ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನೀವು ಏನಾದ್ರು ಚರ್ಚೆಯನ್ನ ಇವನ್ನೆಲ್ಲ ಆದ್ಮೇಲೆ ನಿಮ್ದು ಅನಿಸಿಕೆಗಳನ್ನೆಲ್ಲ ಹೇಳಿ, ಪರವಾಗಿಲ್ಲ. ನಾವನ್ನೆಲ್ಲ ಬರ್ಕೊಂಡು ಮುಂದಿನ ಹಂತದಲ್ಲಿ ನಾವು ಪರಿಗಣಿಸಿ ಸಾಲ್ವ್ ಮಾಡ್ಲಿಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ PDO sir ಹೇಳಿದ್ದಾರೆ, ಯಾವ್ಯಾವ ವರ್ಕ್ ಬರುತ್ತೆ. ಇಲ್ಲಿ ವೈಯಕ್ತಿಕವಾಗಿ ಕಾಮಗಾರಿಗಳು ಮಾಡ್ಕೊಬೋದು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ. ಇಲ್ಲ ಮಾತ್ರ ಸಮುದಾಯ ಆಧಾರಿತ ಕಾಮಗಾರಿ ಸಹ ಮಾಡ್ಕೊಬೋದು. ಇದು ವೈಯಕ್ತಿಕವಾಗಿ ಯಾವ್ಯಾವ ಮಾಡ್ಕೊಬೋದು ಅಂದ್ರೆ, ನಾವು ಗ್ರಾಮ ಪಂಚಾಯತಿಯಿಂದ ಹಸು ಶೆಡ್ಡು, ಕುರಿ ಶೆಡ್ಡು, ಮೇಕೆ ಶೆಡ್ಡು ಅಂತ ಕೊಡ್ತಾರೆ. ಈಗ ಇಲಾಖೆಯಿಂದ ಸಹ, ಇಲಾಖೆಗಳಿಂದ, ಕೃಷಿ ಇಲಾಖೆಯಿಂದ, ರೇಷ್ಮೆ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ ಸಹ ಇಲ್ಲಿ ಕಾಮಗಾರಿಗಳನ್ನು ನಾವು, ಅರಣ್ಯ ಇಲಾಖೆಯಿಂದ ಸಹ ನಾವು ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಳ್ಳೋದು ನರೇಗಾ ಯೋಜನೆಯಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದನ್ನೆಲ್ಲ ನಾವು ಬಳಸ್ಕೊಬೇಕು. ಹೇಗೆ ಅಂದ್ರೆ, ನಮ್ಮ ಗ್ರಾಮ ಸಭೆ ವಾಟ್ಸಪ್ ಎಲ್ಲ ಸೇರ್ತಾರಲ್ಲ, ಅಲ್ಲಿ ನಮಗೆ ಈಗ ರೇಷ್ಮೆ ಬೆಳ್ಕೊಳೋದಕ್ಕೆ ಅವಕಾಶ ಇದೆ ಅಲ್ವಾ? ನಮ್ಮ ಜಮೀನಿನಲ್ಲಿ ಈಗ ರಾಮಪ್ಪ ಸಣ್ಣಪ್ಪ ಭೀಮಪ್ಪನ ಜಮೀನಿನಲ್ಲಿ ರೇಷ್ಮೆ ನಾಟಿ ಅಂತ ಇಲ್ಲಿ ವಾಟ್ಸಪ್ಗಳು ಗ್ರಾಮ ಸಭೆಗಳಲ್ಲಿ ಬಂದಾಗ ವರ್ಕನ್ನು ಸೇರ್ಸಿರ್ಬೇಕು ನಾವು ಮೊದಲು. ವರ್ಕನ್ನು ಸೇರ್ಸಿದ್ರೆ ಇಲ್ಲಿ ಅವಕಾಶ ಇದೆ ನರೇಗಾದಲ್ಲಿ. ಏಕಾಏಕಿ ಹೋಗ್ಬಿಟ್ಟು ಇಲ್ಲ ನಮಗೆ ವರ್ಕ್ ಇಲ್ಲ, ನಮಗೆ ವಾಟ್ಸಪ್ ಕಾಮಗಾರಿ ಮಾಡ್ತಾರೆ.
ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ನೀವು ಇನ್ನು ಹೋಗ್ತೀವಿ ನಮ್ಮ ತೋಟದಲ್ಲಿ ಈಗ ತೋಟದಲ್ಲಿ
ಹೇಳಕ್ಕೆ.
ಈ ಥರ ನಾಟಿ ಮಾಡ್ಕೊಬೇಕಾದ್ರೂ ಸಹ ನೀವು ಒಕ್ಕಲತನ ಗ್ರಾಮ ಪಂಚಾಯತಿ ಸೇರ್ಸಿರ್ಬೋದು. ಈಗ ನೀವು ಚರಂಡಿಗಳು ಇದೆಲ್ಲ ಹಾಕಿದೆಲ್ಲ ನೀವು ವಾಟರ್ ಬಂದಾಗ ನಮ್ಮ ಗ್ರಾಮದಲ್ಲಿ ಈ ಮನೆಯಿಂದ, ಈಗ ರಮೇಶ್ ಮನೆಯಿಂದ ರಮೇಶ್ ಅವ್ರ ಮನೆಯವ್ರಿಗೆ ಅಂಗನವಾಡಿ ಕಟ್ಟಿದ್ದಾರೆ, ಇಲ್ಲ ಬೇರೆ ಎಲ್ಲಾದ್ರೂ ಜಾಗ ನಿಮಗೆ ಇನ್ನ ನಮಗೆ ರಸ್ತೆ ಬೇಕು, ನಮ್ಮ ಹೊಲ ನಮ್ಮ ದಾರಿ ಅಂತ ಸಹ ಇಲ್ಲಿ ಮಾಡ್ಕೊಂಡು ಹೋಗುತ್ತೆ. ಏನು ನಾವೇನು ದಾಖಲೆಗಳನ್ನ ಬೆಳೆದಿರ್ತೀರಲ್ಲ, ಆ ಸಾಗಣೆ ಮಾಡೋದು
ನೀವು ಹೋಗ್ರಿ, ನಮ್ಗೆ ಗೊತ್ತಿಲ್ಲ. ನಮ್ಮ
ಅದಕ್ಕೆ ಅಲ್ಲಿ ಇರೋ ಜಮೀನವರೇ ಅಡ್ಜಸ್ಟ್ ಮಾಡ್ಬೇಕು, ನಮಗೂ ಸ್ವಲ್ಪ ನಿಮಗೂ ಸ್ವಲ್ಪ ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ಮೆಂಟ್ ದಾರಿ ಇದೆ.
ಮೈಕ್ ಆಫ್ ಮಾಡಂಗಿಲ್ಲ.
ಅಡ್ಜಸ್ಟ್ಮೆಂಟ್ ಸ್ವಲ್ಪ ದಾರಿ ಇರುತ್ತೆ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಅದನ್ನ ಒಕ್ಕಲಿಗೆ ಮಾಡ್ತಾರೆ ಅದೆಲ್ಲ ತಗೊಂಡು ನಮ್ಮ ಹೊಲ ನಮ್ಮ ದಾರಿ ಸಹ ಏನ್ ನಾವೇನ್ ದನಗಳ ಬೆಳೀತೀರಲ್ಲ, ಅದನ್ನ ನಾವು ಒಕ್ಕಲೆ ಮಾಡೋದು ಏನಕ್ಕೆ ರೋಡಲ್ಲಿ ತಗೊಂಡೋಗಿ ಅಥವಾ ಯಾರಾದ್ರೂ ಏನಾದ್ರು ಆದ್ರೆ ಅದೇನಾದ್ರು ಎಫೆಕ್ಟ್ ಆಗಿ ಒಕ್ಕಲತನ ಸರ್ಕಾರ ಜಾಗ ಏನಿದೆ, ನಾವು ಒಕ್ಕಲತನ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಮಾಡಾಕ್ತಾನೆ ಬಿಡಿ. ನೋಡಿ ಮಾಡಕ್ಕೇನೆ ಅಲ್ಲಿ.
ನಾವೇನು ಒಕ್ಕಲತನ ಅಂದ್ರೆ ಅಲ್ಲಿ ಮಾಡ್ಕೊಡ್ತಾರೆ, ಕಣ ಮಾಡ್ಕೊಡ್ತಾರೆ. ನಾವೇನ್ ಬೆಳೆದಿರೋ ಧಾನ್ಯಗಳನ್ನ ಏನ್ ಸರ್ಕಾರ ಜಾಗ ಇರುತ್ತೆ, ಒಕ್ಕಲತನ ಸಹ ಮಾಡ್ಕೊಂಡು ಅಲ್ಲಿರೋದು ಹೋಗ್ಲಿ ಅಂತ. ಅದಕ್ಕೆ ಸಾರ್ವಜನಿಕರ ಜಮೀನು ಈ ತರ
ಸ್ಟ್ಯಾಂಡ್ ದುಡ್ಡು ದುಡ್ಡು ಮಾಡಿ ಮತ್ತೆ ಸ್ಟ್ಯಾಂಡ್ ಅಂದ್ಬಿಟ್ಟು ಯಾರಾದ್ರೂ ಬರೋ ಆ ಅನುಕೂಲ ಇಲ್ಲ. ಸ್ಟ್ಯಾಂಡ್ ಇದ್ರೆ ಅದು ಏನು ಕುರಿ ಇರಬೇಕು. ಅದು ಹೇಳ್ತಾರೆ. ಸುಮ್ಮನೆ ಯಾರು
ಕೃಷಿ ಇಲಾಖೆಯಲ್ಲಿ
ನಾವು ಕುರಿ ಕಟ್ತೀವಿ, ಅದು ಕಟ್ತೀವಿ, ನಾವು ಅದು ಕಟ್ತೀವಿ ಅನ್ನೋದು ಅರ್ಥ ಅದು ಆಪ್ಷನ್ಸ್ ಇಲ್ಲ. ಹಂಗ್ ಮಾಡಂಗಿದ್ರೆ ಪ್ರತಿಯೊಂದು ಮನೆಗೂ ಒಂದೊಂದು ಕೊಟ್ಟರು ಯಾರು ಮಾಡಲ್ಲ.
ಫಾರೆಸ್ಟ್
ಕಟ್ಟಿರೋರು ಮುಂದೆ ಆಸೆ ಇರ್ಬೇಕು.
ಪಶುಸಂಗೋಪನೆ ಇಲಾಖೆ.
ಮುಂದೆ ದನ ಕರು ಎಲ್ಲ ಜಾಸ್ತಿ ಆಗ್ಬೇಕು ಅಂದ್ಬಿಟ್ಟು ಈ ಯೋಜನೆ ಕೊಡ್ತಾರೆ.
ಯಾಕಂದ್ರೆ
ಎಲ್ಲವೇ ಈ ಊರಾಗೆಲ್ಲ ಲೆಕ್ಕ ಹಾಕಿದ್ರೆ ಎಷ್ಟು ಹಸುಗಳವೆ? ಹಾ, ಹಾ. ಅದೇ ಅದೇ.
ಎಲ್ಲ ಅವ್ರ
ಅದನ್ನೇ ನಾವು ಹೇಳ್ತಾ ಇರೋದು. ಆ ತರ ಮುಂದುವರಿಬೇಕು ಅಂದ್ಬಿಟ್ಟು ಇದನ್ನ ಕೊಡ್ತಾ ಇರೋದು.
ಸ್ವಂತ ಜಾಗ ಇದ್ರೆ ಯಾಕಂದ್ರೆ ಅದು ಹಸುಗಳಿಂದ ಸಾಕ್ತಾ ಇರ್ತಾರೆ, ಬಡವರ ಜೀವನೋಪಾಯ ಮಾಡೋದ್ರಿಂದ ವಿಶೇಷ ಇರುತ್ತೆ.
ಹಾ.
ಯಾಕೆ ಹಸು ಕುರಿ ಸಾಕೋದಕ್ಕೆ ಇದು ಅವಕಾಶ ಮಾಡ್ಕೊಡ್ತಾರೆ ಅಂದ್ರೆ ಅದರಿಂದ ಉತ್ಪಾದನಾತ್ಮಕ ಆಗಿ ಅದನ್ನ ಅಮೌಂಟ್ ಬರ್ತದೆ ಸ್ವಯಂ ಉದ್ಯೋಗ ತರ. ಅದಕ್ಕೆ ಇದನ್ನ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಒಂದು ಶಿಫ್ಟಿಂಗ್ ಇಟ್ಕೊಂಡು.